ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, ಫೌಂಡೇಶನ್ ಲಿಟ್ರಸಿ ಅಂಡ್ ನ್ಯೂಮರಸಿಗೆ ಸಂಬಂಧಪಟ್ಟಂತೆ ಪ್ರತಿ ಶಾಲೆಯವರು ಕೂಡ ಪ್ರತಿ ತಿಂಗಳು ಸಿ ಆರ್ ಸಿ ಅವರಿಗೆ ಒಂದು ವರದಿಯನ್ನು ಕೊಡಬೇಕು. ಅಂದರೆ ತಮ್ಮ ಶಾಲೆಯಲ್ಲಿ ಈ ಎಫ್ ಎಲ್ ಅನ್ನು ಸಾಧಿಸಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟಿದೆ, ಸಾಧಿಸದೇ ಇರತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆನೇ ಹದಿನೇಳು ಕಲಿಕಾ ಫಲಗಳನ್ನು ಪಟ್ಟಿ ಮಾಡಿದೆ. ನೋಡಿ, ಒಂಬತ್ತು ಕಲಿಕಾ ಫಲಗಳು ಎಫ್ ಎಲ್ಗೆ ಅಂದರೆ ಫೌಂಡೇಶನ್ ಲಿಟ್ರಸಿಗೆ, ಬುನಾದಿ ಸಾಕ್ಷರತೆಗೆ. ಇನ್ನು ನೋಡಿ, ಇನ್ನು ಉಳಿದಂಥವು ಫೌಂಡೇಶನ್ ನ್ಯೂಮರಸಿ ಅಂದರೆ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹದಿನೇಳು ಕಲಿಕಾ ಫಲಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ನೋಡಿ, ಒಂದರಿಂದ ನಾಲ್ಕರವರೆಗೆ ಓ ಅಂತ ಇದೆ. ಓರಲ್ ಅಂದರೆ ಮೌಖಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಥ ಈ ಒಂದು ನಾಲ್ಕು ಕಲಿಕಾ ಫಲಗಳನ್ನು ನೀಡಲಾಗಿದೆ. ಐದು ಮತ್ತು ಆರು ರೀಡಿಂಗಿಗೆ, ಓದುವ ಕೌಶಲ, ಇದು ಮಾತನಾಡ್ತಕ್ಕಂಥ ಕೌಶಲ, ಇದು ಓದುವ ಕೌಶಲ. ಇನ್ನು ಉಳಿದಿರ್ತಕ್ಕಂಥ ಎರಡು ಅದು ರೈಟಿಂಗ್ ಅಂದರೆ ಬರವಣಿಗೆ ಕೌಶಲ, ಮಾತನಾಡುವ ಕೌಶಲ, ಓದುವ ಕೌಶಲ, ಬರವಣಿಗೆ ಕೌಶಲಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಒಂಬತ್ತು ಕಲಿಕಾ ಫಲಗಳನ್ನು ನೀಡಲಾಗಿದೆ. ಎಫ್ ಎನ್ನಲ್ಲಿ ಫೌಂಡೇಶನ್ ನ್ಯೂಮರಸಿಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇಲ್ಲಿ ಕಲಿಕಾ ಫಲಗಳನ್ನು ನೀಡಲಾಗಿದೆ. ತಾವು ಕೆಳಗಡೆ ಗಮನಿಸ್ತಾ ಇರಿ, ಓ ಓರಲ್ ಅಂದರೆ ಮೌಖಿಕ, ಆರ್ ಅಂದರೆ ರೀಡಿಂಗ್ ಓದುವುದು, ಡಬ್ಲ್ಯೂ ಅಂದರೆ ರೈಟಿಂಗ್ ಬರೆಯುವುದು, ಎನ್ ಸಂಖ್ಯಾಜ್ಞಾನ. ಈ ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರತಿ ತಿಂಗಳು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಎಫ್ ಎಲ್ ಎನ್ ವರದಿಯನ್ನು ಕ್ಲಸ್ಟರ್ಗೆ ಯಾವ ರೀತಿ ನೀಡ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ F L N foundation literacy and numeracy, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಶಾಲಾ ಹಂತದ ಫಾರ್ಮೆಟ್ ಆಗಿದೆ. ಶಾಲೆಯ ಹೆಸರು, ತರಗತಿಯನ್ನು ಬರಿತೀವಿ, ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಆ ತರಗತಿಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಎಫ್ ಎಲ್ ಎನ್ ಸಾಧಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ಎಫ್ ಎಲ್ ಎನ್ ಸಾಧಿಸದ ವಿದ್ಯಾರ್ಥಿಗಳ ಸಂಖ್ಯೆ, ದಿನಾಂಕ. ಪ್ರತಿ ತಿಂಗಳು ಎರಡನೆಯ ದಿನಾಂಕದಂದು ಇದನ್ನು ನಾವು ಕ್ಲಸ್ಟರ್ಗೆ ಸಿ ಆರ್ ಪಿ ಅವರಿಗೆ ಕೊಡಬೇಕಾಗತ್ತೆ. ಈಗ ಫಾರ್ಮೆಟನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಈಗ ಇಲ್ಲಿ ಯಾರೋ ಒಬ್ಬ ಒಬ್ಬ ವಿದ್ಯಾರ್ಥಿ ಎಕ್ಸ್ ಅಂತಕ್ಕಂಥನು ಅಥವಾ ರಾಮು, ಭೀಮು, ಸೋಮು ಯಾರೇ ಇರ್ತಾರೆ. ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ನಾವು ಫಾರ್ಮೆಟನ್ನು ಈಗ ಯಾವ ರೀತಿ ತುಂಬತಕ್ಕಂಥದ್ದು ತಾವು ಗಮನದ ಇಟ್ಟು ನೋಡಿ. ಕೆಳಗಡೆ ಅದಕ್ಕೆ ಸಂಬಂಧಪಟ್ಟಂಥ ಸೂಚನೆಗಳನ್ನು ನೀಡಲಾಗಿದೆ. ಏನು, ಕನಿಷ್ಠ B B, below basic level, B B ಅಂದರೆ ಬಿಲೋ ಬೇಸಿಕ್ ಲೆವೆಲ್. ಆಮೇಲೆ ಪ್ರಾಥಮಿಕ ಅಂದರೆ ಬಿ ಬೇಸಿಕ್ ಲೆವೆಲ್, ಪ್ರಾಫಿಸೆನ್ಸಿ ಪ್ರಾವೀಣ್ಯತೆ ಪಿ, ಅಡ್ವಾನ್ಸ್ಡ್ ಸುಧಾರಿತ ಎ. ಇದು ಓ ಅಂದರೆ ಮೌಖಿಕ, ಆರ್ ಅಂದರೆ ಓದುವುದು, ಡಬ್ಲ್ಯೂ ಅಂದರೆ ಬರೆಯುವುದು, ಎನ್ ಅಂದರೆ ಸಂಖ್ಯಾಶಾಸ್ತ್ರ. ನೋಡಿ, ಮಗು ಸ್ಪಷ್ಟವಾಗಿ ಮಾತನಾಡ್ತಾ ಇದ್ದರೆ ಅದು ಓ ಅಂತಲೂ, ನಿರರ್ಗಳವಾಗಿ ಓದ್ ಓದ್ತಾನೆ ಅಂದರೆ ಆರ್ ಅಂತಲೂ, ಸ್ಪಷ್ಟವಾಗಿ ಅವನು ಬರೀತಾನೆ ಅಂದರೆ ಡಬ್ಲ್ಯೂ ಅಂತಲೂ ನಾವು ನಮೂದನೆ ಮಾಡಬೇಕಾಗತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಈಗ ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಕಲಿಕಾ ಫಲದಲ್ಲಿ ಒಂದರಿಂದ ನಾಲ್ಕರವರೆಗೆ ಇದು ಓದುವ ಕೌಶಲಕ್ಕೆ ಸಂಬಂಧಪಟ್ಟಂಥದ್ದು. ಯಾರೋ ಒಬ್ಬ ವಿದ್ಯಾರ್ಥಿ, ನಾವು ರಾಮು ಅಂತ ವಿದ್ಯಾರ್ಥಿಯನ್ನು ತೆಗೆದುಕೊಂಡ್ರೆ ಅವನು ಒಂದನೇ ಕ ಕಲಿಕಾ ಫಲದಲ್ಲಿ ಯಾವ ರೀತಿ ಇದ್ದಾನೆ, ಅವನು ಬಿ ಬಿ ಬರ್ತಾನ, ಬಿ ಬರ್ತಾನ, ಪಿ ಬರ್ತಾನ, ಎ ಬರ್ತಾನ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ ಪ್ರತಿ ಕಲಿಕಾ ಫಲಕ್ಕೂ ಕೂಡ. ತಾವು ಗಮನದಲ್ಲಿಟ್ಕೊಳ್ಳಿ, ಏನಂದ್ರೆ ಯಾವ ರೀತಿ ತುಂಬಬೇಕು ಫಾರ್ಮೆಟ್ಟು ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಒಂದನೇ ಕಲಿಕಾ ಫಲ, ಒಂದನೇ ಕಲಿಕಾ ಫಲದಲ್ಲಿ ರಾಮು ಅಂತಕ್ಕಂಥ ವಿದ್ಯಾರ್ಥಿ ಯಾವ ರೀತಿ ಇದ್ದಾನೆ, ಏನು ಅವನು ಬಿ ಬಿ ಇದ್ದಾನೋ ಅಥವಾ ಬಿ ಇದ್ದಾನೋ, ನೋಡಿದರೆ ಬಿ ಇದ್ದಾನೆ. ಎರಡನೇ ಕಲಿಕಾ ಫಲದಲ್ಲೂ ಕೂಡ ಬಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಮೂರನೇ ಕಲಿಕಾ ಫಲದಲ್ಲಿ ಅವನು ಪಿ ಇರ್ಬೋದು, ಅಂದರೆ ಪ್ರಾವೀಣ್ಯತೆ ಗಳಿಸಿರ್ಬೋದು. ನಾಲ್ಕನೇ ಕಲಿಕಾ ಫಲದಲ್ಲಿ ಅವನು ಎ ಇರ್ಬೋದು. ಮತ್ತು ಐದನೇ ಕಲಿಕಾ ಫಲದಲ್ಲಿ ಬಿ ಬಿ ಇರ್ಬೋದು. ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತನೂ ಕೂಡ ಈ ಒಂದು ಹತ್ತನೇ ಕಲಿಕಾ ಫಲದಲ್ಲಿ ಬಿ ಬಿನ ಅಥವಾ ಬಿನ, ಈ ರೀತಿ ಬಿ ಬಿ ಅಥವಾ ಬಿ ಇವು ಇದನ್ನು ಗಮನ ಇಟ್ಟು ತಾವು ಒಂದ್ಸರಿ ಗಮನದಲ್ಲಿಟ್ಕೊಳ್ಳಿ. ಬಿ ಬಿ ಕನಿಷ್ಠ, ಬಿ ಪ್ರಾಥಮಿಕ, ಪಿ ಪ್ರಾವೀಣ್ಯತೆ, ಎ ಅಡ್ವಾನ್ಸ್ಡ್. ಅಂದರೆ ಎ ನೀವು ತು ಫಿಲ್ ಮಾಡಿದಿರಿ ಅಂತಂದರೆ ಎಲ್ಲ ಕಲಿಕಾ ಫಲ ಹದಿನೇಳು ಕಲಿಕಾ ಫಲದಲ್ಲಿಯೂ ಕೂಡ ನೀವು ಎ ಎ ಅಂತೇಳಿ ನೀವು ಹದಿನೇಳು ಕಲಿಕಾ ಫಲದಲ್ಲೂ ಎ ಎನೇ ಪಡ್ಕೊಂಡಿದ್ದಾನೆ ಅಂತಂದರೆ ಅವನು ಎಫ್ ಎಲ್ ಅನ್ನು ಸಾಧಿಸಿದ್ದಾನೆ ಅಂತ ಅರ್ಥ. ಓಕೆ, ಸೊ ಯಾವುದೋ ಒಂದು ನಾಲ್ಕು ಕಲಿಕಾ ಫಲದಲ್ಲಿ ಅವನು ಎ ಅಂತ ತಗೊಂಡಿದ್ದಾನೆ, ಇನ್ನುಳಿದರಲ್ಲಿ ಪಿ ತಗೊಂಡನೆ, ಕೆಲವರ ಬಿ ತಗೊಂಡನೆ ಅಂತಂದರೆ ಅವನು ಎಫ್ ಎಲ್ ಅನ್ನು ಸಾಧಿಸಿಲ್ಲ ಈ ತಿಂಗಳು. ಅವನು ಮುಂದಿನ ತಿಂಗಳು ಜುಲೈನಲ್ಲೋ ಆಗಸ್ಟ್ನಲ್ಲೋ ಕಲಿಕಾ ಫಲವನ್ನು ಅವನು ಎ ಅನ್ನು ತೆಗೆದುಕೊಳ್ಬೋದು. ಹಾಗಾಗಿ ನಾವು ಎಫ್ ಎಲ್ ಎನ್ ಸಾಧಿಸಿರ್ತಕ್ಕಂಥ ಮಕ್ಕಳು, ನಾವು ಈ ಪಟ್ಟಿಯನ್ನು ಇಲ್ಲಿ ಮಕ್ಕಳ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೊಂಡು ಅವರ ಮುಂದೆ ಹದಿನೇಳು ಕಲಿಕಾ ಫಲಗಳಿಗೂ ಸಂಬಂಧಪಟ್ಟಂತೆ ನೀವು ಬಿ ಬಿ ಏನು ಕಲ್ತಿಲ್ಲ ಅಂದರೆ ಬಿ ಬಿ ಅನ್ನು ಹಾಕ್ತೀರಿ, ಸ್ವಲ್ಪ ಕಲ್ತಾನೆ ಅಂದರೆ ಬಿ ಹಾಕ್ತೀರಿ, ಸ್ವಲ್ಪ ಚೆನ್ನಾಗಿ ಕಲ್ತಾನೆ ಅಂದರೆ ಪಿ ಹಾಕ್ತೀರಿ, ಕಂಪ್ಲೀಟ್ ಕಲ್ತಾನೆ ಅಂದರೆ ಎ. ಹದಿನೇಳು ಕಲಿಕಾ ಫಲದಲ್ಲಿ ಎ ಬಂದ ಅಂದರೆ ಅವನು ಸಾಧಿಸಿದ್ದಾನೆ ಅಂತೇಳಿ. ನೀವು ಎ ಎಲ್ಲ ಕಲಿಕಾ ಫಲದಲ್ಲೂ ಕೂಡ ಎ ಬರಲಿಲ್ಲ, ಎ ಪಿ ಬಿ ಈ ರೀತಿ ಬಂದ ಅಂದರೆ ಅವನು ಎಫ್ ಎಲ್ ಅನ್ನು ಈ ತಿಂಗಳು ಸಾಧಿಸಿಲ್ಲ ಅಂತೇಳಿ. ಈ ರೀತಿ ಮಾಹಿತಿಯನ್ನು ನೀವು ಪ್ರತಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ಕೂಡ ಫಿಲ್ ಮಾಡಬೇಕು. ಫಿಲ್ ಮಾಡಿ ಇಲ್ಲಿ ನೀವು ಬರಿತಾ ಹೋಗಬೇಕಾಗತ್ತೆ. ಇಲ್ಲಿ ಫಿಲ್ ಮಾಡಿರ್ತಕ್ಕಂಥ ಒಂದು ಹತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೀವು ಫಿಲ್ ಮಾಡಿದಿರಿ ಅಂತಂದರೆ ಫಾರ್ಮೆಟನ್ನು ಬೇರೆ ದೊಡ್ಡದು ಮಾಡ್ಕೊಂಡು ಅದರಲ್ಲಿ ಬಿ ಬಿ ಸಾಧಿಸಿರ್ತಕ್ಕಂಥ ಮಕ್ಕಳು ಎಷ್ಟು, ಐದಾ? ಬಿ ಸಾಧಿಸಿರ್ತಕ್ಕಂಥವ್ರು ಎಷ್ಟು? ಒಂದು. ಪಿ ಸಾಧಿಸಿದವರು ಎಷ್ಟು? ಎ ಸಾಧಿಸಿರೋ ಎಷ್ಟು? ಈ ಸಂಖ್ಯೆನ ಇಲ್ಲಿ ನೀವು ಬರಿತಾ ಹೋಗ್ಬೇಕಾಗತ್ತೆ. ಇದು ಕ್ಲಸ್ಟರ್ ಹಂತಕ್ಕೆ ಪ್ರತಿ ಶಾಲೆಯಿಂದ ನೀಡಬೇಕಾಗಿರತಕ್ಕಂಥ ಒಂದು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂಥ ಒಂದು ಫಾ ಶಾಲಾ ಹಂತದ ಫಾರ್ಮೆಟ್ ಆಗಿದೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಕೊನೆಯವರೆಗೂ ಕೂಡ ನೋಡಿ, ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.